ಕರುನಾಡ ಚಕ್ರವರ್ತಿ ಸುದೀಪ್ ನಟನೆ ಮಾರ್ಕ್ ಮೂವಿ ಕೂಡ ಇವತ್ತು ರಿಲೀಸ್ ಆಗಿದೆ. ಅವರ ಅಭಿಮಾನಿಗಳು ಮೂರು ಸಾವಿರ ಜನರಿಗೆ ಇವತ್ತು biriyani ಊಟವನ್ನು ಕೂಡ ಮಾಡಿಸಿರುವಂಥದ್ದು. ನನ್ನ ಜೊತೆ ಮಾತಾಡಲಿಕ್ಕೆ ಸ್ವತಃ ಅವರ ಇದ್ದಾರೆ, ಮಾತಾಡಿಸ್ತೀನಿ. ಸರ್, ತಮ್ಮ ಹೆಸರೇನು?
ಪ್ರಸಾದ್, ಕಿಚ್ಚ ಪ್ರಸಾದ್.
ಏನು ಮಾಡಿದಿರಿ ಇವತ್ತು?
ಸರ್, biriyani ಮಾಡಿದ್ದು ಒಂದು ಎರಡೂವರೆಯಿಂದ ಮೂರು ಸಾವಿರಕ್ಕೆ ಜನಕ್ಕೆ, ಆ, ಅಭಿಮಾನಿಗಳಿಗೆ ಆ, biriyani ಮಾಡಿದ್ದು, ಚಿಕನ್ biriyani.
ಏನು ಯಾವತ್ತು ಯೋಜನೆ ಹಾಕೊಂಡಿದ್ದೀರಿ ಈ ಥರ ಮಾಡಬೇಕು ಅಂತ?
ಸರ್, ತುಂಬ ದಿನದಿಂದ ಮಾರ್ಕ್ ಮಾಡಿ ನಾವು ಅವಾಗಿಂದ ಹತ್ತು ವರ್ಷದಿಂದ ಮಾಡ್ತಾನೆ ಇದ್ದೀವಿ. ಈಗೇನು ಹೊಸ್ತಲ್ಲ, ವರ್ಷ ವರ್ಷ ಮಾಡ್ತಾನೆ ಇದ್ದೀವಿ. ಆ, ಈ ಸತಿ ಸ್ವಲ್ಪ ಜಾಸ್ತಿ ಮಾಡಿದ್ದೀವಿ. ಈ ಸತಿ ಅಂದರೆ ಹೋದ ವರ್ಷ ಒಂದೂವರೆ ಸಾವಿರ ಜನಕ್ಕೆ ಮಾಡಿದ್ದು, ಇನ್ನು ಇನ್ನು ಹೆಚ್ಚಾಗಿ ಬಿಲ್ಲರಂಗ ಬಾಸಕ್ಕೆ ಒಂದು ಐದು ಸಾವಿರ ಜನಕ್ಕೆ ಮೂರು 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 ಸೋಗು ಮೂರು ಮೂರು ಥರ ಅಡುಗೆ ಮಾಡಿಸ್ಬೇಕು ಅಂತ ಮಾಡ್ಕೊಂಡಿದ್ದೀವಿ. ಮಟನ್ನು, ಚಿಕನ್ನು, ಮಶ್ರೂಮು ಮೂರು ಥರನೂ ಮಾಡ್ತೀವಿ ಬಿಲ್ಲರಂಗ ಬಾಸಕ್ಕೆ. ಈ ಇವತ್ತಿಗೆ ಬರೀ ಸಿಂಪಲ್ಲು, ಬಿಲ್ಲರಂಗ ಬಾಸಕ್ಕೆ ಇನ್ನು ದೊಡ್ಡದಾಗಿ ಮಾಡ್ತೀವಿ ಹೆಚ್ಚಿನ.
ಅಷ್ಟೊಂದು ಲವ್ ಯಾಕೆ
ಸರ್? ಸುದೀಪ್ ಅವ್ರದ್ದು ಹೇಳಕ್ಕಾಗಿ ಸರ್, ಅಭಿಮಾನಿಗಳು ಹೇಳೋಕ್ಕಾಗಲ್ಲ. ದೇವ್ರು ಹೆಂಗೆ ತೋರ್ಸೋಕ್ಕಾಗಲ್ವಾ, ಅಭಿಮಾನ ಹಂಗೆ ತೋರ್ಸೋಕ್ಕಾಗಲ್ಲ, ಅವ್ರು ಹೇಳ್ಕೊಳಕ್ಕಾಗಲ್ಲ
ಓಕೆ, ಇದು ಟ್ಯಾಟೂ ಎಲ್ಲ ಹಾಕ್ಸ್ಕೊಂಡಿದ್ದೀರಿ.
ಸರ್. ಆಯ್ತು, ಈಗ ದಿವಿಲ ದಿವಿಲನ್ ಪೋಸ್ಟ್ ಬರ್ತಲ್ಲ ನೋಡಿ, ಅವಾಗ ಆಗಿರೋದು ಅವ್ರದ್ದು ಆಟೋಗ್ರಾಫ್ ಆಗಿರೋದು, ಇದು ಅವ್ರದ್ದು ಆಟೋಗ್ರಾಫ್ ಆಗಿರೋದು, ಕಚ್ಚಾ ಹಾಕಿರೋದು.
ಅದು ಅವರೇ ಅವರೇ ಸೈನ್ ಮಾಡಿರೋದಂತೆ. ಆರ್ಡರ್ ಆಟೋಗ್ರಾಫ್ ಆಗಿರೋದು, ಕಿಚ್ಚ ಸುದೀಪ್ ಸರ್ ಆಟೋಗ್ರಾಫ್ ಆಗಿರೋದು ಅದು. ಅದನ್ನ ಮೇಲೆ ಹಚ್ಚಾಕ್ಸಿರೋದು.
ನಮಗೆ ತುಂಬ ಆಸೆ ಸರ್, ಅಭಿಮಾನಿಗಳಿಗೆ ನಾವು ಏನಾರು ಕೊಡುಗೆ ಕೊಡಬೇಕು, ಅಭಿಮಾನಿಯಿಂದ ಅಭಿಮಾನಿಗಳಿಗೆ ಏನಾದ್ರು ಕೊಡುಗೆ ಕೊಡಬೇಕು ಅನ್ನೋದು ಆಸೆ. ಅಷ್ಟು ಬಂದವ್ರಿಗೆ ಅನ್ನ ಹಾಕೋದು ಒಂದು ಲೆಕ್ಕಾಚಾರ ಅನ್ನೋ ಕಾರಣಕ್ಕೋಸ್ಕರ ಅದು ಮಾಡಿರೋದಷ್ಟೇ, ಇನ್ನೇನಿಲ್ಲ.
ಮೂರು ಕ್ವಿಂಟಲ್ biriyani ಹಂಚ್ತೀವಿ ಅಂತ ಆ ಮಾತಿಗೆ ನಡ್ಕೊಂಡಿದ್ದೀವಿ ಸರ್. ಇನ್ನೊಂದೇನೆಂದರೆ ಹಬ್ಬ ನಡೀತಿದೆ ಇಲ್ಲಿ, ಶೋ ಬಿಡ್ತು ಇವಾಗ ಹತ್ತು ಕಾಲು ಶೋ ಬಿಡ್ತು. ಜಾತ್ರೆ ಮಾಡಿ ಜನಗಳಿಗೆಲ್ಲ ಹಬ್ಬದ ಊಟ ಹಾಕಿದೀವಲ್ಲ ಆ ಥರ ಕೊಡಿಸ್ತು ಸರ್. ಒಂದು ಎರಡು ಸಾವಿರ ಮೂರು ಸಾವಿರ ಜನ ತಿಂದಿದ್ದಾರೆ ಸರ್.
ಅದೇ ಸಿನಿಮಾ ನೋಡಿ ಹೊಟ್ಟೆ ತುಂಬ ಊಟ ಮಾಡಿ.
ಹೊಟ್ಟೆ ತುಂಬ ಊಟ ಮಾಡಿ ಸರ್, ಅದೇ ನಮ್ಮದು, ನಮ್ಮ ಬಾಸ್ ಹೇಳ್ಕೊಟ್ಟಿರೋದೇ ಅದು ನಮಗೆ. ಜನಕ್ಕೆ ಊಟ ಹಾಕಿ ಹಾಲು ಸುರಿಬೇಡಿ, ಒಬ್ರು ಕುಡಿಯೋರ್ಗಾದ್ರೂ ಕೊಡಿ, ಆ ಥರ ಅವ್ರ ಬರ್ತಡೇನ ನಾವು ಹಾಗೆ ಮಾಡೋದು. ಅನಾಥಾಶ್ರಮಗಳಿಗೆ ನಾವು ಹಣ್ಣು ಹಂಪ್ಲು ಎಲ್ಲ ಕೊಟ್ಟು ಅವ್ರಿಗೆ ಊಟ ವ್ಯವಸ್ಥೆ ಮಾಡ್ತೀವಿ ಬಸ್. ಹೇಳ್ತಾ ಇದೀವಲ್ಲ ಸರ್, ಅವರು ಹೇಳಿರೋದೇ ಪೈರಸಿ ಬಗ್ಗೆ, ಅದನ್ನು ಏನೇನೋ ಮಾಡಬೇಡಿ ಅಂತ ಅವರು ಕೇಳ್ಕೊಂಡಿರೋದು. ಅದು ಅವರು ಯುದ್ಧಕ್ಕೆ ಸಿದ್ಧರಾಗಿ ಪೈರಸಿನೆಲ್ಲ ಮಟ್ಟ ಹಾಕಿ ಅಂತ ಹೇಳಿರೋದು. ಅದನ್ನು ಅವರು ಬೇರೆ ಥರ ಎಲ್ಲ ತಿರುಗಿಸ್ತಿದ್ದಾರೆ. ಅದಕ್ಕೆಲ್ಲ ಯೋಚನೆ ಮಾಡಲ್ಲ. ನಮಗೆ ನಮ್ಮ ಸಿನಿಮಾ ಮುಖ್ಯ ಸರ್.